ಪ್ರಥಮ ಪಿ ಯು ಸಿಯ ರಾಜ್ಯಶಾಸ್ತ್ರ ವಿಷಯದ ಅಧ್ಯಾಯ ನಾಲ್ಕನೆಯ ಅಧ್ಯಾಯದಲ್ಲಿದ್ದೇವೆ. ಅದರಲ್ಲಿ ಈಗ ಸಂಸದೀಯ ಸರ್ಕಾರ ಪದ್ಧತಿ, ಕಾರ್ಯಾಂಗದ ಕಾರ್ಯನಿರ್ವಹಣೆಯ ವಿಚಾರವನ್ನು ಆಧಾರವಾಗಿಟ್ಟುಕೊಂಡು ಸಂಸದೀಯ ಮತ್ತು ಅಧ್ಯಕ್ಷೀಯ ಸರ್ಕಾರಗಳೆಂದು ಮತ್ತೆ ಎರಡು ರೀತಿಯದಾಗಿ ಸರ್ಕಾರಗಳನ್ನು ವಿಭಾಗ ಮಾಡ್ತೇವೆ. ಅದರಲ್ಲಿ ಮೊದಲಿಗೆ ಇದು ಸಂಸದೀಯ ಸರ್ಕಾರ, ನೆಕ್ಸ್ಟ್ ಬರ್ತದೆ ಅಧ್ಯಕ್ಷೀಯ ಸರ್ಕಾರ. ಈ ಸಂಸದೀಯ ಸರ್ಕಾರ ಮೊಟ್ಟ ಮೊದಲನೇ ಬಾರಿಗೆ ಎಲ್ಲಿ ನಮಗೆ ನೋಡಲಿಕ್ಕೆ ಸಿಕ್ತು ಪ್ರಪಂಚದಲ್ಲಿ ಅಂದರೆ ಅದು ಬ್ರಿಟನ್ ದೇಶದಲ್ಲಿ. ಬ್ರಿಟನ್ ದೇಶದಲ್ಲಿ ಸಂಸದೀಯ ಸರ್ಕಾರವನ್ನು ಮೊಟ್ಟ ಮೊದಲ ಬಾರಿಗೆ ನಾವು ಕಂಡ್ವಿ. ಇದನ್ನು ಜವಾಬ್ದಾರಿಯುತ ಸರ್ಕಾರ ಅಂತೇಳಿ ಕರೀತಾರೆ. ಜವಾಬ್ದಾರಿಯುತ ಸರ್ಕಾರ ಅಂತೇಳಿ ಕರೀತಾರೆ. ಈ ಜವಾಬ್ದಾರಿಯುತ ಸರ್ಕಾರ ಅಂತ ಯಾಕೆ ಕರಿತೇವೆ ಅಂತಂದರೆ, ಕಾರ್ಯಾಂಗವು ಶಾಸಕಾಂಗದ ಸೃಷ್ಟಿಯಾಗಿರ್ತದೆ. ಕಾರ್ಯಾಂಗವು ಶಾಸಕಾಂಗದ ಸೃಷ್ಟಿಯಾಗಿದ್ದು ಶಾಸಕಾಂಗಕ್ಕೆ ಅಧೀನನಾಗಿದ್ದರೆ ಅದನ್ನು ಸಂಸದೀಯ ಸರ್ಕಾರ. ಬಹಳ ಸುಲಭವಾಗಿ ಇದಕ್ಕೆ ಉತ್ತರವನ್ನು ನೀವು ಬರೀಬಹುದು. ಈ ಒಂದು ಅಥವಾ ಎರಡು ಅಂಕದ ಪ್ರಶ್ನೆಗಳಿಗೆ ಪ್ರಶ್ನೆ ಇರ್ತದೆ ಪರೀಕ್ಷೆಯಲ್ಲಿ. ಕಾರ್ಯಾಂಗವು ಶಾಸಕಾಂಗದ ಸೃಷ್ಟಿಯಾಗಿದ್ದು ಶಾಸಕಾಂಗಕ್ಕೆ ಅಧೀನನಾಗಿದ್ದರೆ ಅದನ್ನು ಸಂಸದೀಯ ಸರ್ಕಾರ ಅಂತೇಳಿ ಕರೀತಾರೆ. ಅಥವಾ ಇನ್ನೂ ಒಂದು ರೀತಿಯಲ್ಲಿ ಸುಲಭವಾಗಿ ಉತ್ತರವನ್ನು ಬರೀಬಹುದು. ಕಾರ್ಯಾಂಗದ ಅಧಿಕಾರಗಳನ್ನು ಶಾಸಕಾಂಗವು ಚಲಾಯಿಸುತ್ತಿದ್ದರೆ, ಕಾರ್ಯಾಂಗದ ಅಧಿಕಾರಗಳನ್ನು ಶಾಸಕಾಂಗವು ಚಲಾಯಿಸುತ್ತಿದ್ದರೆ ಅದನ್ನು ಸಂಸದೀಯ ಸರ್ಕಾರ ಅಂತೇಳಿ ಕರೀಬಹುದು. ಹೀಗೆ ಎರಡೆರಡು ರೀತಿಯ ಉತ್ತರಗಳು ಕೂಡ ಇದ್ದಾವೆ. ಯಾವುದಾದ್ರೂ ಒಂದನ್ನು ಗಟ್ಟಿಯಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ. ಒಂದು ಅಥವಾ ಎರಡು ಅಂಕದ ಪ್ರಶ್ನೆಗೆ ಈ ಪ್ರಶ್ನೆ ಇರ್ತದೆ, ಸಂಸದೀಯ ಸರ್ಕಾರ ಅಂದರೆ ಏನು ಅಂತೇಳಿ. ಈ ವ್ಯವಸ್ಥೆಯಲ್ಲಿ ಕಾರ್ಯಾಂಗಕ್ಕೆ ಶಾಸಕಾಂಗದ ಬೆಂಬಲ ಇರುವವರೆಗೂ ಅಧಿಕಾರದಲ್ಲಿ ಇರ್ತದೆ. ಅಂದರೆ ಶಾಸಕಾಂಗವು ಕಾರ್ಯಾಂಗದ ಅಧಿಕಾರಗಳನ್ನು ಚಲಾಯಿಸುತ್ತದೆ. ನಮ್ಮ ಕರ್ನಾಟಕದ ಒಂದು ಉದಾಹರಣೆಯನ್ನು ನಾನು ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತೀನಿ. ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು.
ಮುಖ್ಯಮಂತ್ರಿಯ ಹುದ್ದೆ ಕಾರ್ಯಾಂಗದ ಪ್ರಮುಖ ಹುದ್ದೆ, ಅದರಲ್ಲೂ ನೈಜ ಕಾರ್ಯಾಂಗದ ಪ್ರಮುಖ ಹುದ್ದೆ. ಆದರೆ ಬಿ ಎಸ್ ಯಡಿಯೂರಪ್ಪನವರು ವಿಧಾನಸಭೆಗೆ ಆಯ್ಕೆಯಾಗಿ ಬಂದವರು. ವಿಧಾನಸಭೆ ಏನು? ಶಾಸಕಾಂಗದ ಕೆಳಸದನ. ಶಾಸಕಾಂಗದ ಕೆಳಸದನ. ಶಾಸಕಾಂಗದ ಸದಸ್ಯರಾಗಿರ್ತಕ್ಕಂಥ ಒಬ್ಬರು ಕಾರ್ಯಾಂಗದ ಮುಖ್ಯಾಧಿಕಾರಿಯಾಗಿದ್ದುಕೊಂಡು ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ನಾನು ಮೊದಲನೇ ಹೇಳಿದೆ ಸಂಸದೀಯ ಸರ್ಕಾರ ಅಂದರೆ ಏನು ಅಂತೇಳಿ. ಶಾಸಕಾಂಗವು ಕಾರ್ಯಾಂಗದ ಅಧಿಕಾರಗಳನ್ನು ಚಲಾಯಿಸುತ್ತಿದ್ದರೆ, ಕಾರ್ಯಾಂಗವು ಕಾರ್ಯ ಶಾಸಕಾಂಗವು ಕಾರ್ಯಾಂಗದ ಅಧಿಕಾರಗಳನ್ನು ಚಲಾಯಿಸುತ್ತಿದ್ದರೆ, ಶಾಸಕಾಂಗವು ಕಾರ್ಯಾಂಗದ ಅಧಿಕಾರಗಳನ್ನು ಚಲಾಯಿಸುತ್ತಿದ್ದರೆ, ಬಿ ಎಸ್ ಯಡಿಯೂರಪ್ಪನವರು ಶಾಸಕಾಂಗದ ಸದಸ್ಯರು, ಬಿ ಸಿ ಪಾಟೀಲರು ಶಾಸಕಾಂಗದ ಸದಸ್ಯರು, ಸುರೇಶ್ ಕುಮಾರ್ ರವರು ಕಾರ್ಯಾಂಗದ ಸದ ಶಾಸಕಾಂಗದ ಸದಸ್ಯರು. ಈ ಮಂತ್ರಿಮಂಡಲ ಏನಿದೆ, ಸಂಪೂರ್ಣ ಮಂತ್ರಿಮಂಡಲದಲ್ಲಿ ಇರ್ತಕ್ಕಂಥ ಮಂತ್ರಿಮಂಡಲದ ಸದಸ್ಯರೆಲ್ಲರೂ ಕೂಡ ಯಾರು? ಶಾಸಕಾಂಗದ ಸದಸ್ಯರು. ಆದರೆ ಅವರು ಕಾರ್ಯಾಂಗದ ಅಧಿಕಾರಗಳನ್ನು ಚಲಾಯಿಸುತ್ತಿದ್ದಾರೆ, ಕಾರ್ಯಾಂಗ ಅಧಿಕಾರಿಗಳಾಗಿ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ಇದನ್ನು ನಾವೇನಂತ ಕರಿತೇವೆ? ಸಂಸದೀಯ ಸರ್ಕಾರ ಅಂತೇಳಿ ಕರಿತೇವೆ. ಇನ್ನು ಈ ಸಂಸದೀಯ ಸರ್ಕಾರದಲ್ಲಿ ಎರಡೆರಡು ಕಾರ್ಯಾಂಗಗಳು ಇರ್ತವೆ. ಯಾವುವು ಎರಡು ಕಾರ್ಯಾಂಗ ಅಂತಂದರೆ ನಾಮಮಾತ್ರ ಕಾರ್ಯಾಂಗ, ನೈಜ ಕಾರ್ಯಾಂಗ. ನಾಮಮಾತ್ರ ಮತ್ತು ನೈಜ ಕಾರ್ಯಾಂಗ ಅಂತೇಳಿ ಎರಡು ಕಾರ್ಯಾಂಗಗಳು ಇರ್ತವೆ, ಕಾರ್ಯಾಂಗದ ಅಧಿಕಾರಿಗಳು ಇರ್ತಾರೆ. ನಮ್ಮ ಭಾರತದಲ್ಲಿ ನಾಮಮಾತ್ರ ಕಾರ್ಯಾಂಗ ಅಧಿಕಾರಿಯಾಗಿ ರಾಷ್ಟ್ರಪತಿಗಳು, ನೈಜ ಕಾರ್ಯಾಂಗಾಧಿಕಾರಿಯಾಗಿ ಪ್ರಧಾನಮಂತ್ರಿಗಳು ಕಾರ್ಯವನ್ನು ನಿರ್ವಹಿಸುತ್ತಾರೆ. ನಾಮಮಾತ್ರ ಕಾರ್ಯಾಂಗ, ಆ ಪ್ರಶ್ನೆಯಲ್ಲಿ ಉತ್ತರ ಇದೆ, ಆ ಹೆಸರಿನಲ್ಲೇ ಉತ್ತರ ಇದೆ. ಹೆಸರಿಗೆ ಮಾತ್ರ ಕಾರ್ಯಾಂಗ ಅಧಿಕಾರಿಗಳು, ಆದರೆ ಅವರ ಅಧಿಕಾರಗಳನ್ನೆಲ್ಲ ಚಲಾವಣೆ ಮಾಡ್ತಕ್ಕಂಥವ್ರು ಯಾರು? ಪ್ರಧಾನಮಂತ್ರಿಗಳು. ಅದನ್ನು ನೈಜ ಕಾರ್ಯಾಂಗ. ನೈಜ ಕಾರ್ಯಾಂಗದ ಅರ್ಥ ಏನು ಅಂದರೆ, ನಾಮಮಾತ್ರ ಕಾರ್ಯಾಂಗ ಅಧಿಕಾರಿ ಒಬ್ಬರು ಇದ್ದು ಅವರ ಹೆಸರಿನಲ್ಲಿ ಬೇರೊಬ್ಬರು ಅಧಿಕಾರಗಳನ್ನು ಚಲಾಯಿಸುತ್ತಿದ್ದರೆ ಆ ಚಲಾಯಿಸುವ ವ್ಯಕ್ತಿ ಏನಾಗಿರ್ತಾನೆ? ನೈಜ ಕಾರ್ಯಾಂಗಾಧಿಕಾರಿಯಾಗಿರ್ತಾನೆ. ನಮ್ಮ ಭಾರತದಲ್ಲಿ ಪ್ರಧಾನಮಂತ್ರಿಯು ನೈಜ ಕಾರ್ಯಾಂಗಾಧಿಕಾರಿ, ರಾಷ್ಟ್ರಪತಿಗಳು ನಾಮಮಾತ್ರ ಕಾರ್ಯಾಂಗಾಧಿಕಾರಿ. ಇನ್ನು ಕಾರ್ಯಾಂಗದ ಸಮಸ್ತ ಕಾರ್ಯನಿರ್ವಹಣಾ ಅಧಿಕಾರಗಳೆಲ್ಲವುಗಳು ಕೂಡ ರಾಷ್ಟ್ರಪತಿಗಳಿಗೆ ಸೇರಿದ್ದು.
ಅವರ ಹೆಸರಿನಲ್ಲಿ ಪ್ರಧಾನಮಂತ್ರಿಗಳು ಆ ಅಧಿಕಾರಗಳನ್ನು ಚಲಾಯಿಸುತ್ತಾರೆ ಆ ಅಧಿಕಾರಗಳನ್ನು ಚಲಾಯಿಸುತ್ತಾರೆ. ಇದನ್ನು ನಾವೇನಂತ ಕರಿತೇವೆ? ಸಂಸದೀಯ ಸರ್ಕಾರ ಅಂತೇಳಿ ಕರಿತೇವೆ. ಈಗ ಅದರ ಲಕ್ಷಣಗಳನ್ನು ನೋಡೋಣ. ನಾಮಮಾತ್ರ ಕಾರ್ಯಾಂಗದ ಅಸ್ತಿತ್ವ ನಮ್ಮ ಭಾರತದಲ್ಲಿ, ಬ್ರಿಟನ್ನಲ್ಲಿ, ಕೆನಡಾದಲ್ಲಿ ಇಲ್ಲೆಲ್ಲ ಸಂಸದೀಯ ಸರ್ಕಾರಗಳಿದ್ದಾವೆ. ಭಾರತದಲ್ಲಿದೆ, ಬ್ರಿಟನ್ನಲ್ಲಿದೆ, ಕೆನಡಾದಲ್ಲಿದೆ, ಆಸ್ಟ್ರೇಲಿಯಾದಲ್ಲಿ ಇದೆ. ಇಷ್ಟು ದೇಶಗಳಲ್ಲಿ ಈ ಸಂಸದೀಯ ಸರ್ಕಾರವನ್ನು ನಾವು ಕಾಣ್ತೇವೆ. ಈ ಸರ್ಕಾರಗಳಲ್ಲೆಲ್ಲ ನಾಮಮಾತ್ರ ಕಾರ್ಯಾಂಗದ ಮುಖ್ಯಸ್ಥರು ಒಬ್ಬರು ಇರ್ತಾರೆ. ಬ್ರಿಟನ್ನಲ್ಲಿ ರಾಜ ಅಥವಾ ರಾಣಿ, ಭಾರತದಲ್ಲಿ ರಾಷ್ಟ್ರಪತಿಗಳು. ಇವರು ಕಾರ್ಯಾಂಗದ ಮುಖ್ಯಸ್ಥರಾಗಿರುತ್ತಾರೆ, ಕಾರ್ಯಾಂಗದ ಮಾಲೀಕರಾಗಿರುತ್ತಾರೆ. ಆದರೆ ಯಾವುದೇ ಅಧಿಕಾರಗಳನ್ನು ಚಲಾಯಿಸುವುದಿಲ್ಲ. ಅವರಿಗಿರುವ ಅಧಿಕಾರಗಳನ್ನೆಲ್ಲವನ್ನ ನೈಜ ಕಾರ್ಯಾಂಗಾಧಿಕಾರಿಯ ಸಲಹೆಯ ಮೇರೆಗೆ ಚಲಾಯಿಸುತ್ತಾರೆ. ನೈಜ ಕಾರ್ಯಾಂಗಾಧಿಕಾರಿಯ, ಪ್ರಧಾನಮಂತ್ರಿಯ ಸಲಹೆಯ ಮೇರೆಗೆ ಚಲಾಯಿಸುತ್ತಿರುತ್ತಾರೆ. ಹಾಗಾಗಿ ಅವರನ್ನ ಏನಂತ ಕರೀತಾರೆ? ನಾಮಮಾತ್ರ ಕಾರ್ಯಾಂಗಾಧಿಕಾರಿ ಅಂತೇಳಿ ಕರೀತಾರೆ. ಇನ್ನು ನೈಜ ಕಾರ್ಯಾಂಗಾಧಿಕಾರಿಯಾಗಿ ಯಾರಿರ್ತಾರೆ? ಪ್ರಧಾನಮಂತ್ರಿಗಳು ಇರ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ನಾಮಮಾತ್ರ ಕಾರ್ಯಾಂಗದ ಮುಖ್ಯಸ್ಥರು ರಾಜ್ಯಪಾಲರು ಇದ್ದು, ನೈಜ ಕಾರ್ಯಾಂಗದ ಮುಖ್ಯಸ್ಥರು ಮುಖ್ಯಮಂತ್ರಿಗಳಾಗಿರುತ್ತಾರೆ. ಮುಖ್ಯಮಂತ್ರಿಗಳು ಕಾರ್ಯಾಂಗದ ಅಧಿಕಾರಗಳನ್ನು ಚಲಾವಣೆ ಮಾಡ್ತಕ್ಕಂಥವರಾಗಿರುವುದರಿಂದ ಅವರನ್ನ ನೈಜ ಕಾರ್ಯಾಂಗ ಅಂತೇಳಿ ಕರೀತಾರೆ. ಹೀಗೆ ನೈಜ ಕಾರ್ಯಾಂಗ ಮತ್ತು ನಾಮಮಾತ್ರ ಕಾರ್ಯಾಂಗ ಅಂತೇಳಿ ಎರಡೆರಡು ಕಾರ್ಯಾಂಗಗಳಿದ್ದು, ನೈಜ ಕಾರ್ಯಾಂಗಾಧಿಕಾರಿಗಳು ತಮ್ಮ ಅಧಿಕಾರಗಳನ್ನು ಚಲಾಯಿಸುವಾಗ ನಾಮಮಾತ್ರ ಕಾರ್ಯಾಂಗಾಧಿಕಾರಿಯ ಹೆಸರಿನಲ್ಲಿ ನಾಮಮಾತ್ರ ಕಾರ್ಯಾಂಗಾಧಿಕಾರಿಯ ಹೆಸರಿನಲ್ಲಿ ಆ ಅಧಿಕಾರಗಳನ್ನು ಚಲಾಯಿಸುತ್ತಾರೆ. ಭಾರತ ದೇಶವು ಬೇರೊಂದು ದೇಶದ ಜೊತೆಗೆ ಮಾಡಿಕೊಳ್ತಕ್ಕಂಥ ಯಾವುದೇ ಒಪ್ಪಂದ, ಒಡಂಬಡಿಕೆ, ಸಂಧಿ, ಯುದ್ಧ, ಒಪ್ಪಂದಗಳು ಇವೆಲ್ಲ ಏನಿದಾವೆ, ಇವುಗಳನ್ನೆಲ್ಲವನ್ನ ಮಾಡಿಕೊಳ್ತಕ್ಕಂಥವರು ಪ್ರಧಾನಮಂತ್ರಿಗಳಾಗಿರ್ತಾರೆ. ಆದರೆ ಅವರ ಪರ ಯಾರ ಪರವಾಗಿ? ರಾಷ್ಟ್ರಪತಿಗಳ ಪರವಾಗಿ, ರಾಷ್ಟ್ರಪತಿಗಳ ಹೆಸರಿನಲ್ಲಿ ಆ ಒಪ್ಪಂದಗಳನ್ನು ಮಾಡಿಕೊಳ್ಳಲಾಗುತ್ತದೆ. ಭಾರತ ದೇಶದಲ್ಲಿ ಹೊರಡಿಸುವ ಪ್ರತಿಯೊಂದು ಕಾನೂನುಗಳು ಕೂಡ ರಾಷ್ಟ್ರಪತಿಗಳ ಹೆಸರಿನಲ್ಲಿ ಚಲಾವಣೆಗೆ ಬರುತ್ತವೆ. ಆದರೆ ಅವುಗಳನ್ನು ಚಲಾವಣೆಗೆ ತರ್ತಕ್ಕಂಥವ್ರು ಯಾರಾಗಿರ್ತಾರೆ? ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ ಆಗಿರುತ್ತದೆ. ಆದ್ದರಿಂದ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲವು ನೈಜ ಕಾರ್ಯಾಂಗವಾಗಿದ್ದು, ರಾಷ್ಟ್ರಪತಿಗಳು ಏನಾಗಿರ್ತಾರೆ? ನಾಮಮಾತ್ರ ಕಾರ್ಯಾಂಗಾಧಿಕಾರಿಗಳು ಆಗಿರುತ್ತಾರೆ. ಅಂಥ ಒಂದು ವ್ಯವಸ್ಥೆಯನ್ನ ನಾವು ಸಂಸದೀಯ ಸರ್ಕಾರದಲ್ಲಿ ಕಾಣ್ತೇವೆ. ಇನ್ನು ವಾಸ್ತವಿಕ ಕಾರ್ಯಾಂಗವಾಗಿ ಮಂತ್ರಿಮಂಡಲ.
ಈಗ ಎರಡನ್ನೂ ನಾವು ಒಟ್ಟಿಗೆನೇ ಅದರ ವಿವರಣೆಯನ್ನು ಕೊಟ್ಬಿಟ್ಟಿದ್ದೇನೆ. ವಾಸ್ತವವಾಗಿ ಆ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಕ್ಕಂಥವ್ರು ಯಾರಾಗಿರ್ತಾರೆ? ನೈಜ ಕಾರ್ಯಾಂಗ ಅದನ್ನೆಲ್ಲವನ್ನ ಮಾಡ್ಕೊಂಡು ಹೋಗ್ತದೆ. ನೈಜ ಕಾರ್ಯಾಂಗ ಯಾವುದು? ಪ್ರಧಾನಮಂತ್ರಿಯನ್ನೊಳಗೊಂಡು ಒಂದಿಡೀ ಮಂತ್ರಿಮಂಡಲ. ಪ್ರಧಾನಮಂತ್ರಿಗಳನ್ನೊಳಗೊಂಡು ಒಂದಿಡೀ ಮಂತ್ರಿಮಂಡಲವನ್ನು ನಾವು ನೈಜ ಕಾರ್ಯಾಂಗ ಅಂತೇಳಿ ಕರಿತೇವೆ. ಈ ನೈಜ ಕಾರ್ಯಾಂಗವು ನಾಮಮಾತ್ರ ಕಾರ್ಯಾಂಗ ಅಧಿಕಾರಿಯ ಹೆಸರಿನಲ್ಲಿ ಕಾರ್ಯಾಂಗದ ಎಲ್ಲ ಅಧಿಕಾರಗಳನ್ನು ತಾನು ಚಲಾವಣೆಯನ್ನು ಮಾಡ್ತದೆ. ಅದನ್ನು ನಾವು ಸಂಸದೀಯ ಸರ್ಕಾರ ಅಂತೇಳಿ ಕರಿತೇವೆ. ಈ ಮಂತ್ರಿಮಂಡಲ ಶಾಸಕಾಂಗದ ಸೃಷ್ಟಿ. ಹಾಗಿದ್ರೆ ಈ ಮಂತ್ರಿಮಂಡಲವನ್ನು ಸೃಷ್ಟಿ ಮಾಡ್ತಕ್ಕಂಥವ್ರು ಯಾರು? ಈ ಮಂತ್ರಿಮಂಡಲವನ್ನು ಸೃಷ್ಟಿ ಮಾಡ್ತಕ್ಕಂಥವ್ರು ಯಾರು? ಈ ಮಂತ್ರಿಮಂಡಲ ಶಾಸಕಾಂಗದಿಂದ ಸೃಷ್ಟಿಯಾಗ್ತದೆ. ಶಾಸಕಾಂಗದ ಸದಸ್ಯರಾಗಿರ್ತಕ್ಕಂಥವರು ಮಂತ್ರಿಮಂಡಲಕ್ಕೆ ನೇಮಕವಾಗುತ್ತಾರೆ. ಒಂದು ವೇಳೆ ಶಾಸಕಾಂಗದ ಸದಸ್ಯರಲ್ಲದವರು ಶಾಸಕಾಂಗದ ಸದಸ್ಯರಲ್ಲದವರು ಕಾರ್ಯಾಂಗದ ಅಧಿಕಾರವನ್ನು ವಹಿಸಿಕೊಂಡರೆ, ಶಾಸಕಾಂಗದ ಸದಸ್ಯರಲ್ಲದವರು ಕಾರ್ಯಾಂಗದ ಅಧಿಕಾರಗಳನ್ನು ವಹಿಸಿಕೊಂಡರೆ ತಾವು ಅಧಿಕಾರ ಸ್ವೀಕರಿಸಿದ ಆರು ತಿಂಗಳುಗಳ ಒಳಗಾಗಿ ಆರು ತಿಂಗಳುಗಳ ಒಳಗಾಗಿ ಶಾಸಕಾಂಗದ ಸದಸ್ಯತ್ವವನ್ನು ಪಡೆಯಬೇಕಾಗುತ್ತದೆ. ಒಂದು ವೇಳೆ ಪಡೆಯಲಾಗದೇ ಇದ್ದರೆ ಆ ಕಾರ್ಯಾಂಗದ ಹುದ್ದೆಯನ್ನು ತ್ಯಜಿಸಬೇಕಾಗುತ್ತದೆ. ಆ ಕಾರ್ಯಾಂಗದ ಹುದ್ದೆಯನ್ನು ತ್ಯಜಿಸಬೇಕಾಗುತ್ತದೆ. ಕಾರ್ಯಾಂಗವು ಶಾಸಕಾಂಗಕ್ಕೆ ಜವಾಬ್ದಾರನಾಗಿದ್ದುಕೊಂಡು ಕೆಲಸವನ್ನು ಮಾಡಬೇಕಾಗಿರುವುದರಿಂದ ಆ ಶಾಸಕಾಂಗದ ಸದಸ್ಯರಾಗಿರಬೇಕಾಗಿರುವುದು ಕಡ್ಡಾಯವಾಗಿರುತ್ತದೆ. ಈ ಶಾಸಕಾಂಗದ ಸದಸ್ಯರನ್ನ ಮಂತ್ರಿಮಂಡಲಕ್ಕೆ ಸದಸ್ಯರನ್ನಾಗಿ ಶಾಸಕಾಂಗದ ಸದಸ್ಯರುಗಳನ್ನು ಶಾಸಕರುಗಳನ್ನು ಮಂತ್ರಿಮಂಡಲಕ್ಕೆ ಆಯ್ಕೆ ಮಾಡ್ಕೊಳ್ತಕ್ಕಂಥ ಅಧಿಕಾರ ಪ್ರಧಾನಮಂತ್ರಿಗೆ ಇರುತ್ತದೆ. ಆ ಪ್ರಧಾನಮಂತ್ರಿಯು ಆಡಳಿತದಲ್ಲಿ ಅನುಭವವುಳ್ಳಂತಹ, ದೀರ್ಘಕಾಲ ಆಡಳಿತದಲ್ಲಿ ಅನುಭವವನ್ನು ಹೊಂದಿರತಕ್ಕಂಥ, ಆಡಳಿತದಲ್ಲಿ ನುರಿತರಾಗಿರ್ತಕ್ಕಂಥ, ಜನಾನುರಾಗಿಗಳಾಗಿರ್ತಕ್ಕಂಥ ಹಿರಿಯರನ್ನು ಸಾಮಾನ್ಯವಾಗಿ ಶಾಸಕ ಯಾವುದಕ್ಕೆ ಸಚಿವ ಸಂಪುಟಕ್ಕೆ, ಕ್ಯಾಬಿನೆಟ್ಟಿಗೆ ಅಥವಾ ಮಂತ್ರಿಮಂಡಲಕ್ಕೆ ಸದಸ್ಯರನ್ನಾಗಿ ಆಯ್ಕೆ ಮಾಡಿಕೊಳ್ತಾರೆ. ಈಗಿರೋದ್ರಿಂದ ಈ ಮಂತ್ರಿಮಂಡಲವು ಯಾರ ಸೃಷ್ಟಿ? ಶಾಸಕಾಂಗದ ಸೃಷ್ಟಿ ಮತ್ತು ಶಾಸಕಾಂಗಕ್ಕೆ ಅವರು ಹೊಣೆಗಾರರು. ಶಾಸಕಾಂಗಕ್ಕೆ ಅವರು ಹೊಣೆಗಾರರಾಗಿರುತ್ತಾರೆ. ಎಲ್ಲಿಯವರೆಗೆ ಅವರು ಅಧಿಕಾರದಲ್ಲಿ ಮುಂದುವರಿತಾರೆ? ಶಾಸಕಾಂಗದ ಶಾಸಕಾಂಗದ ವಿಶ್ವಾಸವನ್ನು ಹೊಂದಿರುವವರೆಗೆ, ಶಾಸಕಾಂಗದ ವಿಶ್ವಾಸವನ್ನು ಹೊಂದಿರುವವರೆಗೆ ಮಂತ್ರಿಗಳು ಅಧಿಕಾರದಲ್ಲಿ ಮುಂದುವರಿತಾರೆ. ವಿಶ್ವಾಸವನ್ನು ಕಳೆದುಕೊಂಡ ಕೂಡಲೇ ತಮ್ಮ ಮಂತ್ರಿಯ ಹುದ್ದೆಯಿಂದ ಅವರು ಏನು ಮಾಡಬೇಕಾಗ್ತದೆ? ಕೆಳಗಿಳಿಯಬೇಕಾಗ್ತದೆ. ಇದಾದ ಮೇಲೆ ವೈಯಕ್ತಿಕ ಹೊಣೆಗಾರಿಕೆ ಮತ್ತು ಸಾಮೂಹಿಕ ಹೊಣೆಗಾರಿಕೆ ಅಂತ ಎರಡು ಹೊಣೆಗಾರಿಕೆಗಳು ಸಂಸದೀಯ ಸರ್ಕಾರದಲ್ಲಿ ಇರ್ತವೆ. ಏನು ಈ ವೈಯಕ್ತಿಕ ಹೊಣೆಗಾರಿಕೆ ಅಂದರೆ?
ಈಗ ಶಿಕ್ಷಣ ಸಚಿವ ಅಂತೇಳಿ ಕರೀತೇವೆ, ಅಂದರೆ ಶಿಕ್ಷಣ ಖಾತೆಯ ಸಚಿವರು. ಆ ಶಿಕ್ಷಣ ಖಾತೆಯ ಸಚಿವರು ಒಂದಿಡೀ ಶಿಕ್ಷಣ ಖಾತೆಯಲ್ಲಿ ಆಗ್ತಾ ಇರ್ತಕ್ಕಂಥ ಎಲ್ಲ ಒಳ್ಳೆಯ ಮತ್ತು ಕೆಟ್ಟ ಒಳ್ಳೆಯ ಮತ್ತು ಕೆಟ್ಟ ಬೆಳವಣಿಗೆಗಳಿಗೆ ಆತನು ಏನಾಗಿರುತ್ತಾರೆ? ಹೊಣೆಗಾರನು ಮತ್ತು ಜವಾಬ್ದಾರರು ಆಗಿರುತ್ತಾರೆ. ಮಂತ್ರಿಯೊಬ್ಬನು ತನ್ನ ಖಾತೆಯಲ್ಲಿ ನಡೆಯುವ ಎಲ್ಲ ಒಳಿತು ಮತ್ತು ಕೆಡುಕುಗಳಿಗೆ ವೈಯಕ್ತಿಕವಾಗಿ ಆತನು ಯಾರಿಗೆ ಜವಾಬ್ದಾರನಾಗಿರ್ತಾನೆ? ವೈಯಕ್ತಿಕವಾಗಿ ಆತನು ಹೊಂದಿರುವ ಖಾತೆಯ ಮುಸ್ ಆ ಖಾತೆಯಲ್ಲಿ ಆಗ್ತಕ್ಕಂಥ ಎಲ್ಲ ಬೆಳವಣಿಗೆಗಳು ಅವರು ವೈಯಕ್ತಿಕವಾಗಿ ಅವರೇ ಜವಾಬ್ದಾರರು ಆಗಿರುತ್ತಾರೆ. ಆ ಖಾತೆಯಲ್ಲಿ ನಡೀತಕ್ಕಂಥ ಏನೇ ಅವಘಡಗಳು ನಡೀಲಿ, ಒಳ್ಳೆಯದಾದರೂ ನಡೀಲಿ, ಕೆಟ್ಟದಾದರೂ ನಡೀಲಿ, ಆ ನಡೆದಿರ್ತಕ್ಕಂಥ ಆ ಎಲ್ಲ ಘಟನಾವಳಿಗಳಿಗೆ ಅವರು ವೈಯಕ್ತಿಕವಾಗಿ ಅವರು ಜವಾಬ್ದಾರರಾಗಿರ್ತಾರೆ. ಏಕೆಂದರೆ ಆತನೇ ಅದರ ಮುಖ್ಯ ಅಧಿಕಾರಿಯಾಗಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಸ್ವತಂತ್ರ ಕಾರ್ಯನಿರ್ವಹಣೆಯ ಜವಾಬ್ದಾರಿಯನ್ನು ಹೊಂದಿರ್ತಾರೆ. ನಿರ್ಧಾರಗಳನ್ನು ಕೈಗೊಳ್ತಕ್ಕಂಥ ಅಧಿಕಾರಗಳನ್ನು ಹೊಂದಿದ್ದವರಾಗಿರ್ತಾರೆ. ಅವರ ಸ್ವಯಂ ನಿಯಂತ್ರಣದಲ್ಲಿ ಆ ಖಾತೆ ಇರ್ತದೆ, ಆ ಇಲಾಖೆ ಇರ್ತದೆ. ಆ ಕಾರಣಕ್ಕಾಗಿ ಅಲ್ಲಿ ನಡೀತಕ್ಕಂಥ ಯಾವುದೇ ಒಳಿತು ಮತ್ತು ಕೆಡುಕುಗಳಿಗೆ ಆ ಮಂತ್ರಿಯು ಏನಾಗಿರ್ತಾನೆ? ತಾನು ವೈಯಕ್ತಿಕವಾಗಿ ಹೊಣೆಗಾರನಾಗಿರುತ್ತಾನೆ. ಇದನ್ನು ವೈಯಕ್ತಿಕ ಹೊಣೆಗಾರಿಕೆ ಇದನ್ನು ವೈಯಕ್ತಿಕ ಹೊಣೆಗಾರಿಕೆ ಅಂತೇಳಿ ಕರೀತಾರೆ. ಎರಡು ಅಂಕದ ಪ್ರಶ್ನೆಯಾಗಿ ಇವುಗಳು ಕೂಡ ಪ್ರಶ್ನೆಯಾಗುವಂತಹ ಸಾಧ್ಯತೆಗಳು ಇರ್ತವೆ. ಇನ್ನು ಸಾಮೂಹಿಕ ಹೊಣೆಗಾರಿಕೆ. ಒಂದಿಡೀ ದೇಶದ ಆಡಳಿತ ವ್ಯವಸ್ಥೆಯನ್ನು ಮಂತ್ರಿಮಂಡಲ ಮತ್ತು ಪ್ರಧಾನಮಂತ್ರಿಗಳು ಹೊಂದಿರೋದ್ರಿಂದ ಆ ದೇಶದ ಹಿತದೃಷ್ಟಿಯಿಂದ ಕೈಗೊಂಡಂಥ ನಿರ್ಧಾರಗಳಿಗೆ, ಆ ದೇಶದ ಹಿತದೃಷ್ಟಿಯಿಂದ ಆ ಒಂದಿಡೀ ಮಂತ್ರಿಮಂಡಲ ಏನು ನಿರ್ಧಾರವನ್ನು ಕೈಗೊಳ್ತಿ ಕೈಗೊಳ್ತದಲ್ಲ, ಆ ನಿರ್ಧಾರಗಳಿಗೆ ಒಂದಿಡೀ ಮಂತ್ರಿಮಂಡಲವು ಸಾಮೂಹಿಕವಾಗಿ ಜವಾಬ್ದಾರನಾಗಿರುತ್ತದೆ ಸಾಮೂಹಿಕವಾಗಿ ಜವಾಬ್ದಾರನಾಗಿರುತ್ತದೆ. ಇದನ್ನು ಏನಂತ ಕರೀತಾರೆ? ಸಾಮೂಹಿಕ ಹೊಣೆಗಾರಿಕೆ. ಆ ಮಂತ್ರಿಮಂಡಲವು ಒಂದು ಮಂತ್ರಿಮಂಡಲವು ದೇಶದ ಹಿತದೃಷ್ಟಿಯಿಂದ ತೆಗೆದುಕೊಳ್ಳುವ ಯಾವುದೇ ನಿರ್ಧಾರಗಳಿಗೆ, ಯಾವುದೇ ರೀತಿಯ ನಿರ್ಧಾರಗಳಾಗಿರ್ಬೋದು, ಯಾವುದೇ ರೀತಿಯ ಕಾನೂನನ್ನು ಜಾರಿಗೆ ತರುವ ಇಲ್ಲವೇ ಕಾರ್ಯಕ್ರಮಗಳನ್ನು ರೂಪಿಸುವ ಯಾವುದೇ ರೀತಿಯ ನಿರ್ಧಾರಗಳಿಗೆ ಸಂಪೂರ್ಣವಾಗಿ ಒಂದಿಡೀ ಮಂತ್ರಿಮಂಡಲವು ಸಾಮೂಹಿಕವಾಗಿ ಹೊಣೆಗಾರನಾಗಿರುತ್ತದೆ, ಸಾಮೂಹಿಕವಾಗಿ ಜವಾಬ್ದಾರನಾಗಿರುತ್ತದೆ. ಅದಕ್ಕೋಸ್ಕರವೇ ಈ ಸಂಸದೀಯ ಸರ್ಕಾರವನ್ನು ಏನಂತ ಕರೀತಾರೆ? ಜವಾಬ್ದಾರಿಯುತ ಸರ್ಕಾರ, ಜವಾಬ್ದಾರಿಯುತ ಸರ್ಕಾರ ಅಂತೇಳಿ ಕರೀತಾರೆ. ಇದು ವೈಯಕ್ತಿಕ ಮತ್ತು ಸಾಮೂಹಿಕ ಹೊಣೆಗಾರಿಕೆಗಳು. ವೈಯಕ್ತಿಕ ಹೊಣೆಗಾರಿಕೆ ಅಂದ್ರೇನು?
ಮಂತ್ರಿಯೊಬ್ಬನು ಒಂದು ಖಾತೆಯ ಸ್ವತಂತ್ರ ಕಾರ್ಯನಿರ್ವಹಣೆಯ ಜವಾಬ್ದಾರಿಯನ್ನು ಹೊಂದಿರುವುದರಿಂದ ತನ್ನ ಖಾತೆಯೊಳಗೆ ನಡೆಯುವ, ತನ್ನ ಇಲಾಖೆಯೊಳಗೆ ನಡೆಯುವ ಎಲ್ಲ ಒಳಿತು ಮತ್ತು ಕೆಡುಕುಗಳಿಗೆ ವೈಯಕ್ತಿಕವಾಗಿ ಆ ಮಂತ್ರಿಯು ಹೊಣೆಗಾರನಾಗಿರುತ್ತಾನೆ. ಇನ್ನು ಒಂದಿಡೀ ಮಂತ್ರಿಮಂಡಲವು ಸಾಮೂಹಿಕವಾಗಿ ತೆಗೆದುಕೊಳ್ಳುವ ನಿರ್ಧಾರಗಳಿಗೆ, ಒಂದು ದೇಶದ ಹಿತದೃಷ್ಟಿಯಿಂದ, ದೇಶದ ಆಡಳಿತದ ದೃಷ್ಟಿಯಿಂದ ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳಿಗೆ ಒಂದಿಡೀ ಮಂತ್ರಿಮಂಡಲದ ಎಲ್ಲ ಸದಸ್ಯರು, ಪ್ರಧಾನಮಂತ್ರಿಯನ್ನು ಕೂಡ ಒಳಗೊಂಡಂತೆ ಎಲ್ಲ ಸದಸ್ಯರು ಏನಾಗಿರುತ್ತಾರೆ? ಸಾಮೂಹಿಕವಾಗಿ ಹೊಣೆಗಾರರು ಆಗಿರುತ್ತಾರೆ. ಇದನ್ನು ಸಾಮೂಹಿಕ ಹೊಣೆಗಾರಿಕೆ ಅಂತೇಳಿ ಕರೀತಾರೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಪ್ರಧಾನಿಯ ನಾಯಕತ್ವ. ಈ ಮಂತ್ರಿಮಂಡಲದ ನಾಯಕರು ಯಾರಾಗಿರ್ತಾರೆ? ಪ್ರಧಾನಮಂತ್ರಿ ಆಗಿರ್ತಾರೆ. ಈ ಪ್ರಧಾನಮಂತ್ರಿಯು ಏನೇನು ಕೆಲಸವನ್ನು ಮಾಡ್ತಾರೆ? ಮಂತ್ರಿಮಂಡಲವನ್ನು ರಚನೆ ಮಾಡ್ತಕ್ಕಂಥವ್ರು ಅವರೇ ಆಗಿದ್ದಾರೆ. ಆ ಮಂತ್ರಿಮಂಡಲಕ್ಕೆ ಯಾರನ್ನ ಆಯ್ಕೆ ಮಾಡಿಕೊಳ್ಬೇಕು, ಯಾರನ್ನ ಆಯ್ಕೆ ಮಾಡಿಕೊಳ್ಳಬಾರದು, ಈ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥವ್ರು ಯಾರು? ಖುದ್ದಾಗಿ ಪ್ರಧಾನಮಂತ್ರಿಗಳು. ಮಂತ್ರಿಗಳನ್ನು ಆಯ್ಕೆ ಮಾಡಿಕೊಂಡಾದ ಮೇಲೆ ಖಾತೆಗಳ ಹಂಚಿಕೆ, ಯಾರಿಗೆ ಯಾವ ಖಾತೆಯನ್ನು ಕೊಟ್ಟರೆ ಸರಿ ಇರುತ್ತದೆ, ಕೃಷಿ ಖಾತೆಯನ್ನು ಯಾರಿಗೆ ಕೊಡಬೇಕು, ಕಂದಾಯ ಖಾತೆಯನ್ನು ಯಾರಿಗೆ ಕೊಡಬೇಕು, ಮಾನವ ಸಂಪನ್ಮೂಲ ಖಾತೆಯನ್ನು ಯಾರಿಗೆ ಕೊಡಬೇಕು, ಶಿಕ್ಷಣ ಖಾತೆಯನ್ನು ಯಾರಿಗೆ ಕೊಡಬೇಕು, ಹಣಕಾಸು ಖಾತೆಯನ್ನು ಯಾರಿಗೆ ಕೊಡಬೇಕು, ರಕ್ಷಣಾ ಖಾತೆಯನ್ನು ಯಾರಿಗೆ ಕೊಡಬೇಕು ಎನ್ನುವುದನ್ನು ನಿರ್ಧರಿಸುವ ಅಧಿಕಾರವು ಪ್ರಧಾನಮಂತ್ರಿಗಳಿಗೆ ಇರುತ್ತದೆ. ಅವರೇ ಅದನ್ನು ನಿರ್ಧಾರ ಮಾಡ್ತಾರೆ, ಯಾರಿಗೆ ನಾವು ಯಾವ ಖಾತೆಯನ್ನು ಕೊಡಬೇಕು ಅಂತೇಳಿ. ಅದಾದ ಮೇಲೆ ಮಂತ್ರಿಮಂಡಲದ ಮೇಲ್ವಿಚಾರಣೆಯನ್ನು ಮಾಡ್ತಾರೆ. ಆ ಎಲ್ಲ ಇಲಾಖೆಗಳು ಸರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾವ, ಎಲ್ಲ ಸಚಿವರು ಸರಿಯಾದ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರಾ, ಯಾವುದೇ ಖಾತೆಯಲ್ಲಿ ಆಡಳಿತದ ನಮ್ಮ ಸರ್ಕಾರದ ಉದ್ದೇಶಗಳನ್ನು ಈಡೇರಿಸುವಲ್ಲಿ ಯಾವುದೇ ಒಂದು ಖಾತೆ ಹಿಂದೆ ಬಿದ್ದಿದೆಯೇ ಅಥವಾ ಸರಿಯಾಗಿ ಕಾರ್ಯವನ್ನು ನಿರ್ವಹಿಸಲಾಗ್ತಾ ಇಲ್ವೇ? ಒಂದು ವೇಳೆ ಆಗದೇ ಇದ್ದರೆ ಅಂಥ ಒಂದು ಸಚಿವರಿಗೆ, ಅಂಥ ಖಾತೆಯ ಸಚಿವರಿಗೆ, ಅಂಥ ಇಲಾಖೆಯ ಸಚಿವರಿಗೆ ಸಲಹೆಗಳನ್ನು ನೀಡತಕ್ಕಂಥ ಅಧಿಕಾರಗಳನ್ನು ಪ್ರಧಾನಮಂತ್ರಿಗಳು ಹೊಂದಿರ್ತಾರೆ. ಒಂದು ವೇಳೆ ಯಾವುದೋ ಒಬ್ಬ ಸಚಿವರು ಸರಿಯಾಗಿ ಕೆಲಸವನ್ನು ನಿರ್ವಹಿಸದೇ ಇದ್ದರೆ ಅವರನ್ನು ಮಂತ್ರಿಮಂಡಲದಿಂದ ಕೈ ಬಿಡುವ, ಹೊಸತಾಗಿ ಬೇರೆಯವರನ್ನು ಅಲ್ಲಿಗೆ ಸೇರಿಸಿಕೊಳ್ಳುವ, ಇಲ್ಲವೇ ಖಾತೆಗಳನ್ನು ಪುನರ್ ಹಂಚಿಕೆಯನ್ನು ಮಾಡುವ, ಕಂದಾಯ ಸಚಿವರನ್ನು ಕಾನೂನು ಸಚಿವರನ್ನಾಗಿ, ಕಾನೂನು ಸಚಿವರನ್ನು ರಕ್ಷಣಾ ಸಚಿವರನ್ನಾಗಿ, ರಕ್ಷಣಾ ಸಚಿವರನ್ನು ಹಣಕಾಸು ಸಚಿವರನ್ನಾಗಿ, ಹೀಗೆ ಬದಲಾವಣೆಗಳನ್ನು, ಖಾತೆಗಳನ್ನು ಬದಲಾವಣೆ ಬದಲಾವಣೆಗಳನ್ನು ಮಾಡ್ತಕ್ಕಂಥ ಒಂದು ಅಧಿಕಾರವನ್ನು ಕೂಡ ಪ್ರಧಾನಮಂತ್ರಿಗಳೇ ಚಲಾಯಿಸ್ತಾರೆ. ಇನ್ನು ಈ ಸದನದಲ್ಲಿ ನಡೀತಕ್ಕಂಥ ಅಧಿವೇಶನದಲ್ಲಿ ಯಾವ ವಿಷಯಗಳನ್ನು ಚರ್ಚಿಸಬೇಕಾಗಿದೆ?
ಶಾಸಕಾಂಗದ ಅಧಿವೇಶನಗಳು ಆರಂಭವಾಗ್ತವಲ್ಲ, ಆ ಸಂದರ್ಭದಲ್ಲಿ ಯಾವ ಯಾವ ವಿಷಯಗಳನ್ನು ನಾವು ಚರ್ಚೆ ಮಾಡಬೇಕಾಗಿದೆ, ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ನಿರ್ಧಾರಕ್ಕೆ ಬರಬೇಕಾಗಿದೆ ಎನ್ನುವುದನ್ನು ನಿರ್ಧರಿಸ್ತಕ್ಕಂಥವರು ಕೂಡ ಯಾರಾಗಿರ್ತಾರೆ? ಪ್ರಧಾನಮಂತ್ರಿನೇ ಆಗಿರ್ತಾರೆ. ಇನ್ನು ಆಕಾಶದಲ್ಲಿ ಇವರು ಏನಾಗಿರ್ತಾರೆ? ಸಂಸದೀಯ ಸರ್ಕಾರ ಪದ್ಧತಿನಲ್ಲಿ ಒಂದಿಡೀ ಸಂಸತ್ತು ಒಂದಿಡೀ ಸಂಸತ್ತು ಕಾರ್ಯಾಂಗದ ಅಧಿಕಾರಗಳನ್ನು ಚಲಾವಣೆ ಮಾಡ್ತದೆ. ಸಂಸತ್ತಿನ ನಾಯಕ ಪ್ರಧಾನಮಂತ್ರಿ, ಮಂತ್ರಿಮಂಡಲದ ನಾಯಕ ಪ್ರಧಾನಮಂತ್ರಿ. ಹಾಗಾಗಿ ಪ್ರಧಾನಮಂತ್ರಿಯ ನಾಯಕತ್ವದ ಅಡಿನಲ್ಲಿಯೇ ಈ ಸಂಸದೀಯ ಸರ್ಕಾರ ನಡ್ಕೊಂಡು ಹೋಗ್ತದೆ. ಪ್ರಧಾನಮಂತ್ರಿಯ ಗಮನಕ್ಕೆ ಬಾರದೆ ಯಾವ ವಿಚಾರವೂ ಕಾನೂನಾಗಿ ಮಾರ್ಪಡುವುದಿಲ್ಲ, ಯಾವ ಕಾರ್ಯಕ್ರಮಗಳೂ ಕೂಡ ಜನರಿಗೆ ಜಾರಿಯಾಗುವುದಿಲ್ಲ. ಅದಕ್ಕೆಲ್ಲದಕ್ಕೂ ಪ್ರಧಾನಮಂತ್ರಿಯ ಅಂಗೀಕಾರ ಮತ್ತು ಪ್ರಧಾನಮಂತ್ರಿಯ ಸೂಪರ್ವಿಷನ್, ಪ್ರಧಾನಮಂತ್ರಿಯ ಇಚ್ಛೆ, ಪ್ರಧಾನಮಂತ್ರಿಯ ಗಮನ ಎಲ್ಲವೂ ಕೂಡ ಇರ್ತದೆ. ಅದಕ್ಕೋಸ್ಕರ ಇದನ್ನು ಪ್ರಧಾನಮಂತ್ರಿಯ ನಾಯಕತ್ವ ಸಂಸದೀಯ ಸರ್ಕಾರದಲ್ಲಿ ಇರ್ತದೆ. ಇನ್ನು ರಾಜಕೀಯ ಏಕತೆಯನ್ನು ನಾವು ಕಾಣಬಹುದು. ಏನಿದು ರಾಜಕೀಯ ಏಕತೆ ಅಂದರೆ, ಈಗ ಶಾಸಕಾಂಗದಲ್ಲಿ ಇರ್ತಕ್ಕಂಥ ಒಂದು ರಾಜಕೀಯ ಪಕ್ಷ, ಕಾರ್ಯಾಂಗದಲ್ಲಿ ಇರ್ತಕ್ಕಂಥ ರಾಜಕೀಯ ಪಕ್ಷ ಎರಡೂ ಒಂದೇ. ಒಂದೇ ಪಕ್ಷಕ್ಕೆ ಸೇರಿರುವವರು ಕಾರ್ಯಾಂಗಕ್ಕೆ ನೇಮಕ ಆಗಿರ್ತಾರೆ. ಬಹುಮತವನ್ನು ಪಡೆದಿರ್ತಕ್ಕಂಥ ರಾಜಕೀಯ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರು ಯಾರಾಗಿರ್ತಾರೆ? ಮುಖ್ಯಮಂತ್ರಿ ಅಥವಾ ಪ್ರಧಾನಮಂತ್ರಿಗಳಾಗಿ ಕಾರ್ಯ ಅಧಿಕಾರವನ್ನು ನಿರ್ವಹಿಸಿಬಿಡ್ತಾರೆ. ಅವರು ತನ್ನದೇ ರಾಜಕೀಯ ಪಕ್ಷಕ್ಕೆ ಸೇರಿಕೊಂಡಿರ್ತಕ್ಕಂಥವರನ್ನ ಏನು ಮಾಡಿರ್ತಾರೆ? ಕಾರ್ಯಾಂಗಕ್ಕೆ ಸದಸ್ಯರನ್ನಾಗಿ ಆಯ್ಕೆ ಮಾಡಿಕೊಂಡಿರ್ತಾರೆ. ಹಾಗಿರುವುದರಿಂದ ಇಲ್ಲಿ ರಾಜಕೀಯ ಏಕತೆಯನ್ನು ನಾವು ನೋಡ್ತೇವೆ, ಭಿನ್ನಾಭಿಪ್ರಾಯಗಳು ಇರೋದಿಲ್ಲ. ಒಂದೇ ರಾಜಕೀಯ ಪಕ್ಷಕ್ಕೆ ಸೇರಿರ್ತಕ್ಕಂಥವ್ರು ಅಲ್ಲಿಯೂ ಇಲ್ಲಿಯೂ, ಶಾಸಕಾಂಗದಲ್ಲಿಯೂ ಮತ್ತು ಕಾರ್ಯಾಂಗದಲ್ಲಿಯೂ ಕಾರ್ಯನಿರ್ವಹಿಸುವುದರಿಂದ ರಾಜಕೀಯ ವಿಭಿನ್ನತೆಯನ್ನು ನಾವು ಕಾಣೋಲ್ಲ, ರಾಜಕೀಯ ಏಕತೆಯನ್ನು ನಾವಲ್ಲಿ ಕಾಣ್ತೇವೆ. ಇನ್ನು ಸರ್ಕಾರ ಕೈಗೊಳ್ತಕ್ಕಂಥ ನಿರ್ಧಾರಗಳು, ಯೋಜನೆಗಳು ಇವೆಲ್ಲವೂ ಏನಿದ್ದಾವೆ ಪಕ್ಷ ಭೇದವಿಲ್ಲದೆ ಅನುಷ್ಠಾನಕ್ಕೆ ಬರ್ತಾವೆ. ಸರ್ಕಾರ ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಅನುಷ್ಠಾನಕ್ಕೆ ಬರಬೇಕು ಅಂತಂದರೆ ಏನು ಮಾಡಬೇಕು? ಒಮ್ಮತವಾದಂಥ ಅಭಿಪ್ರಾಯಗಳಿರಬೇಕು. ಆ ಒಮ್ಮತವಾದಂಥ ಅಭಿಪ್ರಾಯ ಇರ್ತದೆ ಈ ಸರ್ಕಾರದಲ್ಲಿ. ಏಕೆಂದರೆ ಅವರೆಲ್ಲರೂ ಕೂಡ ಒಂದೇ ರಾಜಕೀಯ ಪಕ್ಷಕ್ಕೆ ಸೇರಿದವರಾಗಿರ್ತಾರೆ, ಒಂದೇ ಸೈದ್ಧಾಂತಿಕ ಹಿನ್ನೆಲೆಯಿಂದ ಬಂದವರಾಗಿರ್ತಾರೆ. ಆದ್ದರಿಂದ ಅಲ್ಲಿ ರಾಜಕೀಯ ಏಕತೆಯನ್ನು ನಾವಲ್ಲಿ ಕಾಣ್ತೇವೆ. ಅಂಥ ಸರ್ಕಾರ ಮಾತ್ರ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಮತ್ತು ಒಳ್ಳೊಳ್ಳೆಯ ನಿರ್ಧಾರಗಳನ್ನು ತಳೆಯಲಿಕ್ಕೆ, ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಈ ರಚನಾತ್ಮಕ ವಿರೋಧ ಪಕ್ಷ, ರಚನಾತ್ಮಕವಾಗಿರ್ತಕ್ಕಂಥ ವಿರೋಧ ಪಕ್ಷ ಇರ್ತದೆ. ಬಹುಮತವನ್ನು ಪಡೆದಿರ್ತಕ್ಕಂಥ ರಾಜಕೀಯ ಪಕ್ಷ ಅಧಿಕಾರವನ್ನು ಚಲಾವಣೆ ಮಾಡ್ತದೆ, ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತದೆ, ಸರ್ಕಾರವನ್ನು ರಚನೆ ಮಾಡ್ತದೆ. ಅದರ ನಂತರದ ಸ್ಥಾನಗಳನ್ನು ಪಡೆದಿರ್ತಕ್ಕಂತಹ ಪಕ್ಷ, ಎರಡನೆಯ ಪಕ್ಷ ಏನಿದೆ, ಅತಿ ಹೆಚ್ಚು ಸಂಖ್ಯೆಯ ಸದಸ್ಯರನ್ನು ಹೊಂದಿರತಕ್ಕಂಥ ಪಕ್ಷ ಆಡಳಿತವನ್ನು ನಡೆಸ್ತದೆ. ಅದರ ನಂತರ ಸ್ಥಾನವನ್ನು ಪಡೆದಿರ್ತಕ್ಕಂಥ ಪಕ್ಷ ಏನಾಗ್ತದೆ? ವಿರೋಧ ಪಕ್ಷವಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಸದನದ ಒಳಗೂ ಹೊರಗೂ, ಸದನದ ಒಳಗೂ ಮತ್ತು ಹೊರಗೂ ಆಡಳಿತಾರೂಢ ರಾಜಕೀಯ ಪಕ್ಷ ಮಾಡುತ್ತಿರ್ತಕ್ಕಂಥ ತಪ್ಪುಗಳನ್ನು ತಪ್ಪುಗಳನ್ನು ಸರ್ಕಾರದ ಗಮನಕ್ಕೆ ತಂದು, ಸರ್ಕಾರ ಮಾಡ್ತಾ ಇರ್ತಕ್ಕಂಥ ತಪ್ಪುಗಳನ್ನು ಸರ್ಕಾರದ ಗಮನಕ್ಕೆ ತಂದು, ಜೊತೆಗೆ ಜನತೆಯ ಗಮನಕ್ಕೆ ತಂದು, ಆ ಸರ್ಕಾರವು ತಪ್ಪು ಹೆಜ್ಜೆಗಳನ್ನು ಇಡದಂತೆ, ಸರ್ಕಾರವು ತಪ್ಪು ಹೆಜ್ಜೆಗಳನ್ನು ಇಡದಂತೆ, ತಪ್ಪು ನಿರ್ಧಾರಗಳನ್ನು ಪ್ರಕಟಿಸದಂತೆ, ತಪ್ಪು ಕಾರ್ಯಕ್ರಮಗಳನ್ನು ರೂಪಿಸದಂತೆ ತಡೆ ಹಿಡಿಯುವ ಕೆಲಸವನ್ನು ಆ ವಿರೋಧ ಪಕ್ಷ ಮಾಡ್ತದೆ. ತಡೆ ಹಿಡಿಯುವ ಪಕ್ಷವ ತಡೆ ಹಿಡಿಯುವ ಕೆಲಸವನ್ನು ಆ ವಿರೋಧ ಪಕ್ಷ ಮಾಡ್ತದೆ. ಒಂದು ಯಾವುದೋ ಒಂದು ಕಾನೂನನ್ನು ಮಾಡಲಿಕ್ಕೆ ಹೊರಟಿದ್ರೆ ಆಡಳಿತಾರೂಢ ರಾಜಕೀಯ ಪಕ್ಷ ಆ ಕುಲಂಕುಷವಾಗಿ ಆ ಮಸೂದೆಯನ್ನು, ಕಾನೂನು ಏನು ಮಾಡಲಿಕ್ಕೆ ಹೊರಟಿದ್ದಾರೆ ಆ ಕಾನೂನನ್ನು ಕುಲಂಕುಷವಾಗಿ ಅಧ್ಯಯನಕ್ಕೆ ಒಳಪಡಿಸಿ, ಚರ್ಚೆಗೆ ಒಳಪಡಿಸಿ, ಅದರಲ್ಲಿ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ತೊಡಗಿಸಿ ಹಾಕಿ ಅಥವಾ ತಪ್ಪು ಕಾನೂನುಗಳು ಜಾರಿಗೆ ಬರದಂತೆ ತಡೆ ಹಿಡಿಯುವ ಕೆಲಸವನ್ನು ಯಾರು ಮಾಡ್ತಾರೆ? ವಿರೋಧ ಪಕ್ಷ ಮಾಡ್ತದೆ. ಅದಕ್ಕೆ ಅದನ್ನು ಏನಂತ ಕರಿತೇವೆ? ರಚನಾತ್ಮಕ ವಿರೋಧ ಪಕ್ಷದ ಅಸ್ತಿತ್ವ. ರಚನಾತ್ಮಕ ವಿರೋಧ ಪಕ್ಷ ಅಲ್ಲಿ ಇರ್ತದೆ. ಎಲ್ಲಿ? ಸಂಸದೀಯ ಸರ್ಕಾರದಲ್ಲಿ. ಇನ್ನು ಶಾಸಕಾಂಗ ಮತ್ತು ಕಾರ್ಯಾಂಗಗಳ ಸಾಮರಸ್ಯ. ಶಾಸಕಾಂಗ ಮತ್ತು ಕಾರ್ಯಾಂಗಗಳ ಸಾಮರಸ್ಯ ಹೆಂಗೆ ಅಂತಂದರೆ, ಸಂಸದೀಯ ಸರ್ಕಾರಿ ವ್ಯವಸ್ಥೆಯಲ್ಲಿ ಶಾಸಕಾಂಗ ಮತ್ತು ಕಾರ್ಯಾಂಗದ ನಡುವೆ ಉತ್ತಮವಾಗಿರ್ತಕ್ಕಂಥ ಸಂಬಂಧ ಇರ್ತದೆ. ಶಾಸಕಾಂಗದ ಸದಸ್ಯರುಗಳೇ ಏನಾಗಿದ್ದಾರೆ? ಕಾರ್ಯಾಂಗಾಧಿಕಾರಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಇಲ್ಲಿ ಸಚಿವರು ಶಾಸಕಾಂಗದ ಸದಿವೆ ಸದಸ್ಯರಾಗಿದ್ದು ಅಧಿವೇಶನಗಳಲ್ಲಿ ಭಾಗವಹಿಸಿ ಶಾಸನ ಸಭೆಗಳಲ್ಲಿ ಚರ್ಚೆಯನ್ನು ಮಾಡಿ ಅವುಗಳನ್ನು ಅಂಗೀಕರಿಸಿ, ಯಾರಾದರೂ ಪ್ರಶ್ನೆಗಳನ್ನು ಕೇಳಿದರೆ, ಯಾವುದೋ ಒಂದು ಕಾನೂನನ್ನು ಜಾರಿಗೊಳ್ ಜಾರಿಗೊಳಿಸ್ತಾ ಇದ್ದೀವಿ ಅಂದರೆ ಆ ಮಂತ್ರಿಗಳು ಕೂಡ ಏನಾಗಿರ್ತಾರೆ? ಶಾಸಕಾಂಗದ ಅಧಿವೇಶನದಲ್ಲಿ ಹಾಜರಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸದಸ್ಯರು ಕೇಳ್ತಕ್ಕಂಥ ಯಾವುದೇ ಪ್ರಶ್ನೆಗಳಿಗೆ ಸಮರ್ಥವಾದ ಉತ್ತರವನ್ನು ನೀಡ್ತಕ್ಕಂಥ ಜವಾಬ್ದಾರಿಯನ್ನು ಮಂತ್ರಿಗಳು ಹೊಂದಿರ್ತಾರೆ ಮತ್ತು ಉತ್ತರಗಳನ್ನು ನೀಡ್ತಾರೆ, ಉತ್ತರಗಳನ್ನು ನೀಡಿಯೇ ನೀಡ್ತಾರೆ. ಇದರಿಂದ ಏನಾಗ್ತದೆ? ಶಾಸಕಾಂಗ ಮತ್ತು ಕಾರ್ಯಾಂಗಗಳ ನಡುವೆ ಹೊಂದಾಣಿಕೆ ಮತ್ತು ಸಾಮರಸ್ಯವನ್ನು ನಾವಲ್ಲಿ ಕಾಣ್ತೇವೆ. ಇನ್ನು ಕಾರ್ಯಾಂಗ ಶಾಸಕಾಂಗದ ಅಧೀನ.
ಕಾರ್ಯಾಂಗವು ಏನಾಗಿರ್ತದೆ ಇಲ್ಲಿ? ಶಾಸಕಾಂಗಕ್ಕೆ ಅಧೀನ. ಶಾಸಕಾಂಗ ಹೇಳಿದಂತೆ ಕಾರ್ಯಾಂಗವು ಕಾರ್ಯವನ್ನು ನಿರ್ವಹಿಸುತ್ತಿರುತ್ತದೆ. ಕಾರ್ಯಾಂಗದ ಅಧಿಕಾರಗಳನ್ನು ಚಲಾವಣೆ ಮಾಡುತ್ತಿರುವಾಗ ಕಾರ್ಯಾಂಗದ ಮುಖ್ಯಸ್ಥರು ಯಾರು? ನಾಮಮಾತ್ರ ಕಾರ್ಯಾಂಗದ ಮುಖ್ಯಸ್ಥರು ಯಾರ ಸಲಹೆಗಳ ಮೇರೆಗೆ ಕೆಲಸವನ್ನು ನಿರ್ವಹಿಸ್ತಾರೆ? ಮಂತ್ರಿಮಂಡಲದ ಸಲಹೆಯ ಮೇರೆಗೆ ಕೆಲಸ ನಿರ್ವಹಿಸುತ್ತಾರೆ. ಯಾವುದೇ ಅಧಿಕಾರಗಳನ್ನು ಚಲಾವಣೆ ಮಾಡುತ್ತಿದ್ದಾಗಲೂ ಕೂಡ ಮಂತ್ರಿಮಂಡಲ ಹೇಳಿದಂತೆ ಅಧಿಕಾರಗಳನ್ನು ಚಲಾಯಿಸುತ್ತಿರುತ್ತಾರೆ. ಭಾರತದ ರಾಷ್ಟ್ರಪತಿಗಳು, ಒಂದು ಉದಾಹರಣೆಯನ್ನು ಕೊಡ್ತೇನೆ. ಭಾರತದ ರಾಷ್ಟ್ರಪತಿಗಳಿಗೆ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರನ್ನ ಮತ್ತು ಇತರೆ ನ್ಯಾಯಾಧೀಶರುಗಳನ್ನು ನೇಮಕ ಮಾಡುವ ಅಧಿಕಾರವಿದೆ. ಹಾಗಿದ್ದ ಮೇಲೆ ಅವರು ಯಾರನ್ನು ಬೇಕಾದರೂ ನೇಮಕ ಮಾಡಿಬಿಡ್ಬಹುದೇ? ಇಲ್ಲ. ಮಂತ್ರಿಮಂಡಲದ ಸಲಹೆಯ ಮೇರೆಗೆ, ಮಂತ್ರಿಮಂಡಲ ಯಾರನ್ನ ನೇಮಕ ಮಾಡಬೇಕೆಂದು ಸಲಹೆಯನ್ನು ನೀಡ್ತದೆಯೋ ಅವರನ್ನ ಅವರು ನೇಮಕ ಮಾಡಬೇಕಾಗ್ತದೆ. ಹೀಗಿರುವುದರಿಂದ ಕಾರ್ಯಾಂಗವು ಯಾರಿಗೆ ಅಧೀನ? ಶಾಸಕಾಂಗಕ್ಕೆ ಅಧೀನ. ಕಾರ್ಯಾಂಗವು ಶಾಸಕಾಂಗಕ್ಕೆ ಅಧೀನನಾಗಿ ಕೆಲಸವನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಸಂಸದೀಯ ಸರ್ಕಾರ ಪದ್ಧತಿ ಆಗಿರ್ತದೆ. ಇಷ್ಟು ಸಂಸದೀಯ ಸರ್ಕಾರ ಅದರ ಅರ್ಥಗಳು ಮತ್ತು ಅದರ ಲಕ್ಷಣಗಳು. ಸಂಸದೀಯ ಸರ್ಕಾರ ಅಂದ್ರೇನು? ಕಾರ್ಯಾಂಗವು ಶಾಸಕಾಂಗಕ್ಕೆ ಅಧೀನನಾಗಿದ್ದರೆ ಅದನ್ನು ಸಂಸದೀಯ ಸರ್ಕಾರ ಅಂತೇಳಿ ಕರೀತಾರೆ. ಇನ್ನೂ ಒಂದು ಉತ್ತರ ಇದೆ, ಕಾರ್ಯಾಂಗದ ಅಧಿಕಾರಗಳನ್ನು ಶಾಸಕಾಂಗವು ಚಲಾಯಿಸುತ್ತಿದ್ದರೆ ಅದನ್ನು ಸಂಸದೀಯ ಸರ್ಕಾರ ಅಂತೇಳಿ ಕರೀತಾರೆ. ಇನ್ನು ಮುಂದಿನ ತರಗತಿನಲ್ಲಿ ನಾವು ಯಾವುದನ್ನು ನೋಡೋಣ? ಅಧ್ಯಕ್ಷೀಯ ಸರ್ಕಾರ ಪದ್ಧತಿ ಅಂದ್ರೇನು, ಅದರ ಲಕ್ಷಣಗಳೇನು ಎನ್ನುವುದನ್ನು ಮುಂದಿನ ತರಗತಿನಲ್ಲಿ ನಾವು ನೋಡೋಣ.